ಬೆಳ್ಳಂಬೆಳಗ್ಗೆ ಬೆಂಗಳೂರಿನಲ್ಲಿ ಡೆಂಗ್ಯೂ ವಿರುದ್ಧ ಆರೋಗ್ಯ ಸಚಿವರು ಜಾಗೃತಿಯನ್ನ ಮೂಡಿಸಿದರು. ಈಡಿಸ್ ಲಾರ್ವಾ ನಾಶಪಡಿಸುವ ದಿನದಂದು ಸ್ವತಃ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಫೀಲ್ಡ್ಗಿಳಿದಿದ್ದರು. ಬೆಂಗಳೂರಿನ ರಾಮಸ್ವಾಮಿ ಪಾಳ್ಯದಲ್ಲಿ ಫೀವರ್ ಕ್ಲಿನಿಕ್ಗೆ ಚಾಲನೆಯನ್ನ ನೀಡಲಾಯಿತು. ಇದೇ ವೇಳೆ ರಾಮಸ್ವಾಮಿ ಪಾಳ್ಯದ ಕಾಲೋನಿಗಳಲ್ಲಿ ಪರಿಶೀಲನೆಯನ್ನ ನಡೆಸಿದ ಸಚಿವರು ನೀರು ಶೇಖರಣೆ ಮಾಡದಂತೆ ನಿವಾಸಿಗಳಿಗೆ ತಿಳುವಳಿಕೆಯನ್ನ ಮೂಡಿಸಿದರು. ಸ್ಥಳೀಯರೊಂದಿಗೆ ಮಾತುಕತೆ ನಡೆಸಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ ಡೆಂಗ್ಯೂ ನಿಯಂತ್ರಣ ಮಾಡಿ ಎಂದು ಮನವಿಯನ್ನ ಮಾಡಿದರು. ವಸಂತನಗರದ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಮಕ್ಕಳಲ್ಲಿ ಡೆಂಗ್ಯೂ ಕುರಿತು ಜಾಗೃತಿಯನ್ನ ಮೂಡಿಸಲಾಯಿತು. ಡೆಂಗ್ಯೂ ಹರಡುವಿಕೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಸಚಿವರು ಪ್ರಶ್ನೆಗಳನ್ನ ಕೇಳಿದರು. ಈಡಿಸ್ ಸೊಳ್ಳೆ ಉತ್ಪತ್ತಿಯಾಗುವ ತಾಣಗಳ ಬಗ್ಗೆ ವಿದ್ಯಾರ್ಥಿಗಳೊಂದಿಗೆ ಸಂಭಾಷಣೆಯನ್ನ ಸಚಿವರು ನಡೆಸಿದರು. ನೀರು ಹೆಚ್ಚು ದಿನ ಸಂಗ್ರಹವಾಗದಂತೆ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವೇ ಎಚ್ಚರ ವಹಿಸಿ ಎಂದು ವಿದ್ಯಾರ್ಥಿಗಳಿಗೆ ಆರೋಗ್ಯ ಸಚಿವರು ಕರೆ ನೀಡಿದರು. ಶಾಲಾ ಮಕ್ಕಳಿಗೆ ರಕ್ಷಣಾ ಕ್ರೀಮ್ಗಳನ್ನು ವಿತರಿಸಲಾಯಿತು.
Fresh water.
ಏನಮ್ಮ?
ಇದು ನಾವು ಈ ನೀರು ಹಿಡಿತಿದ್ದಾನೆ, ಅದು ದಿನಾಲೂ ಯೂಸ್ ಮಾಡ್ಬೇಕು.
ಬೇಡಮ್ಮ, ಬೇಡಮ್ಮ, ಎಲ್ಲ ಅಲ್ಲೇ ಇರಿ, ಎಲ್ಲ ಅಲ್ಲೇ ಇರಿ, ತಗೊಂಡ್ಬಿಟ್ಟಿದ್ದಾರೆ ಅಲ್ಲೇ
ಅದು ಹಂಗೆ ಇದೆ, ಅದರಿಂದ ಸೊಳ್ಳೆ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮತ್ತೆ ನೀರು ಹಂಗೆ ಇಟ್ಟಿದ್ರೆ ಅದನ್ನ ಮುಚ್ಚಿಬಿಡ್ಬೇಕು, ಓಪನ್ ಇಡಬಾರ್ದು, ಆಯ್ತಾ?
ಇದೆ ಇದೆ.
ಅವಾಗ ಬಂದು ಸೊಳ್ಳೆ ಬಂದು ಕೂತ್ಕೊಂಡು ಮೊಟ್ಟೆ ಹಾಕ್ಬಿಡ್ತದೆ, ಅದಕ್ಕೆ ಬಿಡಬಾರ್ದು. ಅದು ಉಪಯೋಗ ಮಾಡ್ತಾ ಇರ್ಬೇಕು ಅಥವಾ ಮುಚ್ಚಿಬಿಡ್ಬೇಕು. ನಿಮ್ಮ ಮನೆಗಳೆಲ್ರಿಗೂ ಹೋಗಿ ಹೇಳ್ಬೇಕು ನೀವು, ಆಯ್ತಾ? ಮತ್ತೆ ಎಲ್ಲಿ ಈ ತರ ನಿಮ್ಮ ಕೈ ಕಾಲಿಗೆ ಈ ಕ್ರೀಮ್ ಹಾಕೊಳ್ಳಿ.
ಇದೇ ವೇಳೆ ವಸಂತನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಆರೋಗ್ಯ ಸಚಿವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಆರೋಗ್ಯ ಸಚಿವರ ಜೊತೆ ಶಿವಾಜಿನಗರ ಕ್ಷೇತ್ರದ ಶಾಸಕ ರಿಜ್ವಾನ್ ಅರ್ಷದ್ ಸಾಥ್ ನೀಡಿದರು.